ಈಗ ನೋಡ್ರಿ, ಬಸ್ ಸ್ಟಾಪಿಗೆ ಬಂದೀವಿ. ಈಗ ಇಲ್ಲಿ ಬಸ್ಗೋಸ್ಕರ ವೇಟ್ ಮಾಡಕಂತೀವಿ. ಇಲ್ಲಿಂದಾಗ ನೆಕ್ಸ್ಟ್ ಎಲ್ಲಿಗೆ ಹೋಗೋದನ್ನ ಗೊತ್ತಿಲ್ಲ, ಡಿಸೈಡ್ ಮಾಡಕತ್ತಾರ ಇನ್ನು. ಬಸ್ಸು, ವ್ಯಾನು ವಿಚಾರಿಸಕಂತಾರ. ಏನು ಬಸ್ಸಿಗೆ ಹೋಗೋದಾಗತ್ತೋ ಏನು ಗೊತ್ತಿಲ್ಲ.
ಸೊ ನಾವೀಗ ಒಂದಷ್ಟು ಲಿಸ್ಟ್ ಮಾಡ್ಕೊಂಡಿವಿ ಯಾವ್ಯಾವ ಪ್ಲೇಸಸ್ ನೋಡಬೇಕು ಅಂತೇಳಿ. ಸೊ ನಾವೊಂದಷ್ಟು ಪ್ಲೇಸಸ್ ಹೇಳಕ್ಕಂತೀವಿ, ಅವರು ಗಾಡಿಯವರ ಒಂದಷ್ಟು ಪ್ಲೇಸಸ್ ಹೇಳಕ್ಕಂತಾರೆ. ಬಸ್ಸಿಗೆ ಹೋಗಬೇಕು ಅಂತಂದ್ರೆ ಬಸ್ಸಿಗೆ ಹೋದ್ರೆ ಒಂದೇ ಪ್ಲೇಸ್ ನೋಡೋಕ್ಕಾಗೋದು. ಸೊ ಹಂಗಾಗಿ ಏನು ಮಾಡೋದು ಅಂಥೇಳಿ ವಿಚಾರ ಮಾಡ್ಕೊಂಡು ಕುಂತಾಗ, ಫಸ್ಟ್ ಡೇ ನಮ್ಮನ್ನೇನು ತಿರುಪತಿಯಿಂದ ತಿರುಮಲಕ್ಕೆ ಕರ್ಕೊಂಡು ಬಂದೇನು ಬಿಟ್ರಲ್ಲ, ಕನ್ನಡದವ್ರು ಸಿಕ್ಕರ ಅಂತಂದು ಹೇಳಿದ್ನಲ್ಲ ಫ್ರೆಂಡ್ಸ್. ಸೊ ಅವ್ರು ನಮಗೆ ಒಂದು ರೀತಿ ಚಲೋ ಅನಿಸಿದ್ರು. ತಿರುಪತಿಯಿಂದ ತಿರುಮಲಕ್ಕೆ ನಮ್ಮನ್ನ ಡ್ರಾಪ್ ಮಾಡಿದ ನಂತರ ಅವ್ರ ನಂಬರ್ ನಮಗೆ ಕೊಟ್ಟು ಹೋದರು. ಸೊ ನಿಮ್ಗೆ ಏನಾರ ಇಲ್ಲಿ ಡೌಟ್ ಇತ್ತು ಅಂತಂದ್ರೆ ಫೋನ್ ಮಾಡಿ ಕೇಳ್ರಿ, ನಾನು ಹೇಳ್ತೀನಮ್ಮ ಅಂತೇಳಿ. ಸೊ ಅವ್ರನ್ನ ಫೋನ್ ಹಚ್ಚಿ ಕರ್ಸ್ಕೊಂಡ್ವಿ. ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ಬರ್ತೀವಿ, ವೆಯ್ಟ್ ಮಾಡಿ ಅಂತಂದ್ರು.
ಸೊ ಇವಾಗ ನೋಡ್ರಿ ಹೊರಟ್ವಿ. ಸೊ ಜೀಪ್ನಾಗ ಹೊಂಟೇವಿ. ಮೊನ್ನೆ ನಮ್ಮನ್ನ ತಿರುಮಲ ಕರ್ಕೊಂಬಂದಿದ್ರಲ್ಲ ತಿರುಪತಿಯಿಂದ, ಸೊ ಅವ್ರ ನಂಬರ್ ಕೊಟ್ಟಿದ್ರು. ಸೊ ಅವ್ರಿಗೆ ಫೋನ್ ಹಚ್ಚಿ ಅವ್ರನ್ನ ಕರ್ಸ್ಕೊಂಡು ಅದ ಗಡಿಗೆ ಹೊಂಟೇವಿ. ಆಕಾಶಕ್ಕೆ ಬಂದೈತಿ ಎಲ್ಲರದು ಹರ್ನಾಮ.
ಅವ ನಿಮ್ಮ ಹತ್ರ ಕಮಿಷನ್ ಕೇಳಿ.
ಉದ್ರೈತ್ ನೋಡಲ್ಲಿ. ಸೊ ನೋಡ್ರಿ, ಈಗ ಹೊರಟ್ವಿ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾರ ಅನ್ನೋದು ನಮಗೂ ಗೊತ್ತಿಲ್ಲ. ಅರ್ಧಂಬರ್ಧ ಐತಿ, ಅರ್ಧಂಬರ್ಧ ಐತಿ. ರೂಮ್ ಇವು.
ಲಾಕರ್, ಲಾಕರ್ ಅಂತ.
ಅದ ನಾ ಇಲ್ಲೇ ಮಾಡ್ಬೇಕಿತ್ತು.
ಎಲ್ಲೇ ಇನ್ನೂ ಚೆನ್ನಾಗಿಲ್ಲ.
ಅವ್ರು ಕಟ್ಟಕತ್ತಾರನ? ಫ್ರೀ ಏನ ಏನ್ರಿ ಇದು?
Locker room.
ಅಲ್ಲ, ಫ್ರೀ ಏನ? ಫ್ರೀ.
ಸೊ ನಾವೇನು 2 ಡೇಸ್ ಉಳ್ಕೊಂಡಿದ್ವಲ್ಲ ಫ್ರೆಂಡ್ಸು, ಫ್ರೀ ಲಾಕರ್ ತೊಗೊಂಡಿದ್ವಲ್ಲ. ಸೊ ತಿರುಮಲ ಒಳಗೆ ಅದು ಒಂದು ಫ್ರೀ ಲಾಕರ್ ಇರೋವಂಥ ಫೆಸಿಲಿಟಿ ಇರೋದು ಭಕ್ತಾದಿಗಳಿಗೆ. ಅದು ಗ್ರೌಂಡ್ ಫ್ಲೋರ್ ಅಷ್ಟೆ. ಸೊ ಇದು ground floor, first floor, second floor. So ದೊಡ್ಡ ಮಟ್ಟಿಗೆ ಬಿಲ್ಡಿಂಗ್ನ ಕಟ್ಟ್ಯಾರ. ಸೊ ಆಲ್ಮೋಸ್ಟ್ ಮುಗ್ದೈತೆ ಅಂತಲೇ ಹೇಳ್ಬೋದು. ಸೊ ಇನ್ನೇನು ನೆಕ್ಸ್ಟ್ ಬರುವಂಥ ಭಕ್ತಾದಿಗಳು ಇಲ್ಲಿ ರೂಮ್ಸ್ನ ಮತ್ತು ಲಾಕರ್ಸ್ನ ಎಲ್ಲ ತಗೊಳ್ಳೋವಂಥ ಎಲ್ಲ ಫೆಸಿಲಿಟಿ ಎಲ್ಲ ಮಾಡಕ್ಕಂತಾರ. ಆರಾಮಾಗಿ ಭಕ್ತಾದಿಗಳು ಬಂದು ದರ್ಶನ ತಗೊಂಡು ಹೋಗಲಿ ಅನ್ನೋದು ಒಂದು.
3 ದಿನದಾಗೆಲ್ಲ ಬಂದ್ ದಿನ ಹೋಗೈತಿ. ನಿನ್ನೆ ಹೋಗೈತಿನ?
ತಿರುಪತಿ ತಿಮ್ಮಪ್ಪಗ ಇಲ್ಲಿ ಮೆಟ್ಲು ಗುಡ್ಡ ಹತ್ಕೊಂಡು ಹೊಂಟಾರ ನೋಡ್ರಿ.
మళ్ళీ 5 కిలోమీటర్స్ కొంచెం నార్మల్.
ಹಾ, ಹಾ, ಹಾ.
ಹಾ, ಗೋಲ್ಡ್ ನೋಡ್ರ ಐತಲ್ಲ, ಫುಲ್ ಹಂಪ್ ಐತೆ ಅಕ್ಕ. ಈ ಇದನ್ನ ಹಿಡ್ಕೊಂಡ್ ಹಾಕ್ಬಿಟ್ರ ಆಚೆನೆ.
9 ಕಿಲೋಮೀಟರ್ ಅಂದ್ರ ಅವರು ಮೆಟ್ಲು.
ಅಲ್ಲ, ಹೇಳಿದ್ರೆ 9 ಆತಲ್ಲ.
5 kilometres,
4 kilometre height.
ಆಯ್ತು.
4 kilometre height,
ಹಾ ಹಾ 5 kilometre.
ಹಿಂಗೈತಿ ಕಣದೈತಿ.
1 kilometre height steps ಮಲ್ಲ ಇಲ್ಲಿ 1 ಕಿಲೋಮೀಟರ್,
ಹಾ ಹಾ
2 ಕಿಲೋಮೀಟರ್ಸ್ ಒಂದು ಪ್ಲೇನು.
ಹಾ ಹಾ
ನೋಡಿ ತೋರಿಸ್ತೀನಿ ನಿಮಗೆ.
ಹಾ ಹೌದು.
ಗುಡ್ಡ ಚೆನ್ನ ಬರಲ್ಲ ಕಣ್ಣಾಗ.
ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ.
ಕಣ್ಣಿಲ್ಲ ನೋಡ್ತೀವಲ್ಲ
ಹಾ ಕಣ್ಣಿಲೆ ನೋಡ್ದಂಗ್ ಬರಲ್ಲ.
ಮತ್ತ ನೀ ಕ್ಯಾನ್ಸಲ್ ಅಂತ ಬಂದೈತೆ ಅಂದಲ್ಲ.
ಅಲ್ಲ, ಅದು ಕ್ಯಾನ್ಸಲ್. ಯಾವುದು? ಅದು 6 ಗಂಟೆಗೆ ಬಂದದ್ ಮಿಸಸ್, ಸಾಯಂಕಾಲ 6ಕ್ಕ.
ಸಂಜಿಕ
ನಾವೆಲ್ಲ ಅಲ್ಲಿ ಹೋಗಿದ್ವಲ್ಲ.
6 ಗಂಟೆಗೆ ಹೊಳ್ಳಿ ಮತ್ತೆ ಪಾಳೆ ಕುಂತೀವಿ ನಾವು.
ಹಾ.
ಬಾಳೆ ಕುಂತಿದ್ದಿಲ್ಲ, ದರ್ಶನಕ್ಕೆ ಇದಕ್ ಹೋಗಿದ್ವಿ,
ದರ್ಶನಕ್ಕೆ ಹೋಗಿ, ದರ್ಶನಕ್ಕೆ ಹೋಗಿದ್ದೀವಿ.
ಬರಹ.
ಭೂ ಹೊರಕ್ ಹೋಗಿದ್ವಿ, ನಡ್ಕೊಂತ ಹೊಂಟಿದ್ವಿ ಅಲ್ಲ.
ಬರ.
ಲೇಟ್ ಆಕೈತಿ ಬಿಡದೆ, ಸುಮ್ಮನೆ ಲಾಕರ್ ಸಿಕ್ಕಿದೆ.
ಜಲ್ದಿ ಆಗ ಒಂದ್ ಅರ್ಧ ತಾಸು ಒಂದ್ ತಾಸ್ನಾಗ ಹೇಳ್ಬಿಡ್ಬೇಕು, ರೂಮ್ ಸಿಗುತ್ತ ಬಿಡುತ್ತ ಅಂತೇಳಿ.
ಮತ್ತ ಅದ್ರ ನಡಿತೈತಿ. ಹೊಳ್ಳೆ ಇಲ್ಲ ಜಳಕ ಮಾಡೀವಿ, ಪಾಳೆ ಕುಂತೀವಿ,
ಕುಂದ್ರೋರ್ ಎಷ್ಟೊತ್ತನ ಕುಂದ್ರಬೇಕು,
11 ಗಂಟೆಗೆ ಬುಕ್ ಮಾಡಿದ್ರ ಸಾಯಂಕಾಲ 6 ಕೊಟ್ರ ಅವರು.
ಪಾಲಾರ್ ಸಿಕ್ಕ. ಮತ್ತ
ಆಟೋದ ನಾವ್ ಅಲ್ಲೇ ಕುಂದ್ರಬೇಕನ್ನ ರೂಮ್ ಸಿಗುತ್ ಸಿಗುತ್ ಸಿಗುತ್ತ ಅಂತೇಳಿ.
ರೂಮ್ ಸಿಕ್ಕತ್ತೆ.
ಹೋಗೋರಲ್ಲ ಹೊಂಟ್ರ ನೋಡ್ರಿ ಸುಮಿತ್ರ ಕಾಣಕತ್ತಾರನ ಅಲ್ಲಿ ನಡ್ಕೊಂತ ಹೋಗೋದು ಅದು.
ಹಾ ಹಾ
3500 ಎಷ್ಟ್ ಮೆಟ್ಲ?
ಕಂಟ್ರೋಲ್ ಆಗಲ್ಲ ಗಾಡಿ.
3500 ಎಷ್ಟ್ ಮೆಟ್ಲ?
3550.
ಹಾ ಅಲ್ಲಿ ಹೊಂಟ್ರ,
3050,
ಎಲ್ಲಿ ಹೊಂಟ್ರ?
ಅಲ್ಲಿ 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 ಹೊಂಟ್ರ ನೋಡಲ್ಲಿ.
550,
ಹಾ ಹಾ ಹಾ
ಅಲ್ಲ ನೋಡು.
3550.
50.
ಮತ್ ಶಾಂತವ್ರ ಮಾವ ನಡ್ಕೋತ ಬಂದಾನಂತೀನಿ ತಿರುಪತಿಗೆ.
3550 ಮೆಟ್ಲ.
ತಿರುಪತಿಗೆ? ಯಾರ?
ಊರಾಗಿದ್ದ ಶಾಂತವ್ರ ಮಾವ.
ಹಾ,
ಊರಾಗಿದ್ದ ಇಲ್ಲಿಗೆ
700 ಆಗತ್ತಾ? ಆಯ್ತಾ? ದಿನ ಒಂದು 40 40 ಕಿಲೋಮೀಟರ್ ನಡ್ಕೊಂತ ಬಂದಾರ.
ನಡ್ಕೊಂತ ಬಂದಾರ ಅಂತ.
14 ದಿವಸಕ್ಕೆ ಬಂದಾರ ಅವ್ರು, 14 15.
ಎಷ್ಟೋ ದಿವ್ಸ ಅಂದ್ರ ನೆನಪಿಲ್ಲ, ಆದ್ರ 15 ದಿನ ನಡ್ಕೊಂತ ಬಂದಾರ.
15 ದಿನ.
ಹ್ಮ್
ಪಾಂಡ್ರಪುರಕ್ಕೆ 15 ದಿನ ನಡ್ಕೊಂಡ್ ಹೋಗ್ತಾರ.
ಹ್ಮ್ ನೋಡ್ರಿ ಇವರೆಲ್ಲ ಈಗ ತಿರುಪತಿಗೆ ನಡ್ಕೊಂತ ಹೊಂಟ್ರ ಗುಡ್ಡ ಹತ್ತಕ.
ಹಲೋ,
ಇಲ್ಲ ಐತ್ ನೋಡ್ ಮೆಟ್ಲ, ಇಲ್ಲಿದ್ದ ಹತ್ಕೊಂತ ಬರ್ತಾರ.
ಇಲ್ಲಿ ಹೋಗ್ತಾರ ನೋಡಿ ಇಲ್ಲಿ.
అవునా?
ಸೊ ಫ್ರೆಂಡ್ಸ್, ಇಲ್ಲಿ ಹೋಗ್ಬೇಕಾದ್ರ ಒಂದು ವೇ ಇಲ್ಲಿ ಹನುಮಾನ್ ಸ್ಟ್ಯಾಚು ಐತಿ. ಸೊ ಅದು ನೋಡ್ಕೊಂಡು ಹೋಗೋಣ ಅಂತಂದು ಹೊಂಟಿವಿ. ನಂಗೆ ನಡಿಯಕ್ ಬರೋಲ್ಲ ಕಾಲು.
ನಾವ್ ಹಿಂಗಂತೀವಿ ಇದಾನಪ್ಪ ಕಾರಿಗೆ ಹೋಗಿವಿ ಅವ್ರ ಅಲ್ಲಿಂದ್ರ ಅವ್ರೆಷ್ಟು ಇದು ಮಾಡ್ಬಾರ ದೇವ್ರ
ಹೆಂಗ ಇವ್ರು ಗುಡ್ಡ ಗುಡ್ಡ ಹತ್ಕೊಂತ ಹೊಂಟ್ರ, ಇವ್ರಿಗೆ ಎಷ್ಟ್ ಕಾಲು. ಹ್ಮ್ ಬರ್ವಿನ್. ಸೊ ಇಲ್ಲಿ ನೋಡ್ರಿ, ಅಲ್ಲಿ ಗುಡ್ಡ ಹತ್ಕೊಂತ ಹೊಂಟ್ರ ತಿರುಮಲಕ್ಕ. 3400 ಅಂತ ಒಬ್ರು ಅಂತಾರ, 3500 ಮ್ಯಾಲ ಅಂತ ಒಬ್ರು ಅಂತಾರ ಮೆಟ್ಲ. ಸೊ ಕರೆಕ್ಟ್ ನಂಬರ್ ಹೇಳವಲ್ರು. ಸೊ ನಿಮಗೇನಾರು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮಜ್ಜಿಗೆನ ಹಾಲ ಇವು? ಮಜ್ಜಿಗಿರ್ಬೋದು. ಏನು ಮಜ್ಜಿಗೆ, ಮಜ್ಜಿಗೆ. ನಿಮ್ಮ ಪಪ್ಪ ಮಾಮ ಎಲ್ಲದಾರ?
ಅಲ್ಲಿ
ಅಲ್ಲದಾರನ? ಎಷ್ಟು ಮನೆಗಳು ಅದಾವು?
ತಿರುಮಲ ಬಸ್ ಹೋಗ್ಬೇಕು.
ಬಸ್ ಹೋಗ್ಬೇಕಾ? ಹಾ, ಎಷ್ಟು ಕಿಲೋಮೀಟರ್ ಬಸ್ ಹೋಗ್ಬೇಕು? ಎಷ್ಟು ಕಿಲೋಮೀಟರ್ ಅದ?
ತುಸ ಅದಾವ ಮನೆಗಳು ಬೆಂಗಳೂರಿನಾಗ ಹಿಂಗ ನೋಡು.
ಟ್ರೈನು 50 ಕಿಲೋಮೀಟರ್ ಅಲ್ಲಿ ಬಸ್ ಹೋಗ್ಬೇಕು.
ಹಾ, ಅನುಕೂಲ ಐತಿ ಬಿಡು.
ಸೊ ಇಲ್ಲಿ ನೋಡ್ರಿ, ಕೃಷ್ಣ ಟೆಂಪಲ್ ಐತಂತ, ಬರ್ರಿ ನೋಡೋಣ. ಹಾ.
ಅವ ವಿಷ್ಣು ಮ್ಯಾಲೆ ಕುಂತ ಲಕ್ಷ್ಮೀ ದೇವಿ ಅಂತಾರ ಅದಕ್ಕ.
ಹಾ ಹಾ ಹಾ
ಈಚ ಕಡೆ ರಾಕ್ಷಸರು ಇವ್ರು.
ಇವ್ರು. ಹ್ಮ್ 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 ಹ್ಮ್
ಹಾ, ಆ ಕಡೆ ದೇವಾನು ದೇವತೆಗಳು. ಅವರು ಹಗ್ಗ ಮಾಡಿ ಜಗ್ಗಾಕತ್ತಾರ. ಅದು ಸಮುದ್ರ ಆದಾಗ ಅಮೃತ ಬರ್ತೈತೆ.
ಸಮುದ್ರ ಮಂಥನ.
ಮಜ್ಜಿಗೆ ಕಟ್ಟಿತಾರಲ್ಲ, ಕಟ್ಟಿದಾಗ ಬ್ಯಾನಿ ಬರಲ್ಲ, ಹಂಗ ಅದನ್ನ ಕಟ್ಟಿದಾಗ ಅಮೃತ ಬರ್ತೈತಿ.
ಹ್ಮ್ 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 ಹ್ಮ್
ಅವ ಮ್ಯಾಗ ಕುಂತಾವ, ಅಮೃತ ಬಂದಿದ್ದು ದೇವ್ರಿಗೆ ಕೊಡ್ತಾನ,
ವಿಷ್ಣು.
ಹ್ಮ್
ವಿಷ ಬಂದಿದ್ದು ಇವ್ರಿಗೆ ಕೊಡ್ತಾನ.
ಹ್ಮ್
ರಾಕ್ಷಸಿಗೆ.
ಅದ್ರಾಗ ಇಬ್ರು ಅದಾರ ಇಲ್ಲಿ ಕಿರೀಟ ಹಾಕೊಂಡಾರ ನೋಡು, ಅವ್ರು ಹಗೂರ್ಕ ಹಿಂದ್ ಹಿಂದ್ ಮರ ಬಂದು ಈಚೆ ಕಡೆ ಸೇರ್ಕೊಂಡ್ಬಿಡ್ತಾರ ಅವ್ರು.
ಹ್ಮ್
ಅವರ ರಾಹು ಕೇತು, ರಾಹು ಕೇತು ಇಬ್ರು ರಾಕ್ಷಸರವ್ರು.
ಹ್ಮ್ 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 ರಾವ. ಕೇತು. ಹ್ಮ್ ಹ್ಮ್ ಹ್ಮ್.
ಅವರು ಅಮೃತ ಕೊಡ್ಬಿಡ್ತಾರ. ಅವ್ರನ್ನ ಹಿಂಗ್ ಸವಾರ ಮಾಡಿದ್ರು ಅವ್ರು ಸಾಯೋದೇ ಇಲ್ಲ.
ನೋಡಲ್ಲ ಆನಿ ಮ್ಯಾಗ.
ಅಮೃತ ಕುಡ್ದಾರ ದೇವ್ರು, ವಿಷ ಕುಡ್ದಾರ ರಾಕ್ಷಸರು.
ಹ್ಮ್. ನವಿಲ್ ಐತಿ ನೋಡ್ ರೈಲ್.
ಹ್ಞೂ, ನವಿಲ್ ಐತ್ ನೋಡ್. ಬೋಟಿಂಗ್ ಅತೆ ಮಾಡ್ಯಾರ.
ಫೋಟೋ ನವಿಲ್ ಮಾಡ್ಯಾರ.
ಹರೇ ಹರೇ ರಾಮ ರಾಮ ಹರೇ ಹರೇ.
ಕೃಷ್ಣ ಕೃಷ್ಣ ಹರೇ ಹರೇ.
ಇದನ್ನ ತಗೋಬೇಕು.
ನಾವು ಸಸ್ತ ಇಲ್ಲ, ಎಲ್ಲ ಕಾಸ್ಟ್ಲಿ.
ಸೊ ಇಲ್ಲಿ ಸ್ವಲ್ಪ ಎಲ್ಲ ಕಡೆದಕ್ಕಿಂತ ಸ್ವಲ್ಪ ಎಲ್ಲ ಎಕ್ಸ್ಪೆನ್ಸಿವ್ ಅದಾವ ನೋಡ್ರಿ ಪ್ರತಿಯೊಂದು ಐಟಮ್ಗೂ. ಸೊ ಅಲ್ಲಿ ಅವನು ಗಿಫ್ಟ್ ಐಟಮ್ ತೊಗೋಬೇಕು ಅಂತ ಹೇಳಿ ನೋಡಕ್ಕಂತಿದ್ಲು. ಸೊ ನಾವು ತಿರುಪತಿ ತಿರುಮಲ ಒಳಗೇನು ಕೇಳಿದ್ವಲ್ಲ, ಅದಕ್ಕಿಂತ ಒಂದು ಎರಡು ಪಟ್ಟು ಜಾಸ್ತಿನ ಹೇಳಿದ್ರು ಅಂತಂದು ಹೇಳ್ಬೋದು. ಸೊ ಅಲ್ಲಿ ರೇಟ್ ಜಾಸ್ತಿ ಆಯಿತು ಅಂತ ನಾವು ಬಿಟ್ಟು ಬಂದ್ವಿ. ಆ್ಯಂಡ್ ಇಲ್ಲೆಲ್ಲ ಈಗ ತಿನಿಸೆಲ್ಲ ಮಾಡಿಟ್ಟಾರ ನೋಡ್ರಿ ಫ್ರೆಂಡ್ಸ್, ಬಜ್ಜಿ, ಬೋಂಡ, ಕಜ್ಜಾಯ ಎಲ್ಲ ಮಾಡಿದರು. ಸೊ ಮಧ್ಯಾಹ್ನ ಊಟದ ಟೈಮ್ ಆಗಿರೋದ್ರಿಂದ ಏನಾದರೂ ತಿನ್ನಕ್ಕೆ ತೊಗೊನು ಅಂತಂದು ಸೊ ಇಲ್ಲಿ ತೊಗೊಳಕ್ಕಂತೀವಿ. ಈಗ ಕಜ್ಜಾಯ ತಿಂದು ಎಷ್ಟೊಂದು ವರ್ಷಗಳಾಗಿತ್ತು. ನಾವು ಸ್ಕೂಲ್ ಡೇ ಟೈಮಲ್ಲಿ ತಿಂದಿದ್ದು, ಅದು ಫ್ರೆಂಡ್ ತೊಗೊಂಬಂದು ಕೊಟ್ಟಿದ್ಲು. ಫಸ್ಟ್ ಟೈಮ್ ತಿಂದಿದ್ದೆ, ಇಷ್ಟ ಆಗಿತ್ತು.
ನೋಡ್ರಿ, ಜಾಮೂನು, ಕರ್ಚಿಕಾಯಿ, ಬಾಲುಷ ಬಿಟ್ರ, ಸಮೋಸ, ಬೋಂಡ, ಜಿಲೇಬಿ.
ಏ, ಏನ್ರ ತಿಂತೀರ ಮತ್ತೆ?
ತಗೊಂಡತಿಗಲ್ಲ ತಿನ್ನಾಕ.
ಇಲ್ಲಿ ಏನ್ರ ಇವನ್ನ ಬಾಲುಷ, ಬಜ್ಜಿ,
ಸಮೋಸ ತಗೊಂತೇನೆ ನೋಡಿ, ಸಮೋಸ.
ಎಲ್ಲ ಒಂದ್ 10 ರೂಪಾಯಿ.
ಸಮೋಸ, ಬೋಂಡ.
ನಡ್ರಿ ನಡ್ರಿ ನಡ್ರಿ, ಒಂದೊಂದು ತೊಗೊಂಡ.
ಒಂದಕ್ಕೆ ಎಷ್ಟು ಕೇಳು?
10 ರೂಪಾಯಿ.
ಏನೂ ಇಲ್ಲ. ಡೋನಟ್ ಅಂತ ಏನು ಡೋನಟ್ ಚಲೋ ಇದೆ ಡೋನಟ್.
ಹೇಳಿದ್ ನೋಡುಲ್ಲ.
ಏನ್ ಚಲೋನ ಇದು 40 ರೂಪಾಯಿ. ಹೌದು, ಅರಿನ ಬಂದ ಈಗ.
ಬರ್ರಿ, ಯಾವ ಮಸಾಲ ಎಷ್ಟು ಬರ್ತಾವ?
ಸೊ ಇಲ್ಲಿ ನೋಡ್ರಿ, ಪ್ರಸಾದ ಇತ್ತು. ಸೊ ಪ್ರಸಾದ ತೊಗೊಂಡ್ವಿ, ಈಗ ಹೊರಟ್ವಿ ನೋಡ್ರಿ.
ನೋಡ್ರಿ ಕೊಡಕತ್ತ ಪ್ರಸಾದ. ಇಲ್ಲಿ ಮುಂದೆ ಅದಾರ ಬಾ, ಇಲ್ಲಿ ಅದಾರ ನೋಡು. ಈಗ ಎಲ್ಲಿ ಬಂದೀವಿ?
ಕಪಿಲೇಶ್ವರ.
ಕಪಿಲೇಶ್ವರ. ಬೆಳಗಾದಾಗ ಒಂದು ಕಪಿಲೇಶ್ವರ, ಇಲ್ಲೊಂದು ಕಪಿಲೇಶ್ವರನ.
ಕಪಿಲೇಶ್ವರ ಆಂಜನೇಯ ಸ್ವಾಮಿ.
ತಿರುಪತಿ ಒಳಗೆ ಕಪಿಲೇಶ್ವರನ, ತಿರುಮಲ ಒಳಗೆ ಕಪಿಲೇಶ್ವರ?
ಇದು ತಿರುಪತಿ.
ತಿರುಪತಿನ ಇದು? ತಿರುಪತಿ ಒಳಗೆ ಕಪಿಲೇಶ್ವರಕ್ಕೆ ಬಂದೆ ನೋಡ್ರಿ ಈಗ. ಗಾರ್ಡನ್ ಮಾಡ್ಯಾರ ನೋಡು. ಗ ಮಂಗ್ಯ ನೋಡಲ್ಲಿ ಯಾವ. ಸೊ ಏನು ನೋಡ್ರಿ, ಆಂಜನೇಯ ದೇವಸ್ಥಾನ ಇದು. ದರ್ಶನ ಮಾಡ್ಕೊಂಡು ಇಲ್ಲಿ ಔಟ್ ಸೈಡ್ ಬಂದ್ವಿ. ಸೊ ಈ ರೀತಿಯಾಗಿ ಇಲ್ಲಿ ಗಾರ್ಡನ್ ಮಾಡ್ಯಾರ ಒಳಗ. ಸೊ ನೋಡ್ತಾ ಇರ್ಬೋದು ಗಾರ್ಡನ್. ಸೊ ನೋಡ್ರಿ, ಇಲ್ಲಿ ವಾಟರ್ ಫಾಲ್ಸ್ ಐತಿ.
ಏನ್ ಉದ್ದೈತೆ ಏನದು ನೀರು?
ಏನ ನೋಡೋಣ ಬರ್ರಿ.
ನೀರ್ ಹಚ್ಚಕನಲ್ಲ ಅವು.
ಹಚ್ಚಗದಾವು.
ಮತ್ತ?
ಈ ಸೈಡ್ ಹಾಕತ್ತಾರ ನೋಡಲ್ಲಿ. ನೋಡ್ರಿ, ಈ ಸೈಡ್ ಹಾಕತ್ತಾರ. ಅಲ್ಲಿ ಗೇಟ್ ಹಾಕ್ಯಾರ, ಮೇ ಬಿ ಆ ಗೇಟ್ ದಾಟ ಆಚೆ ಕಡೆ ಹೋಗಂಗಿಲ್ಲ.
ಅತ್ತ ಹೋಗೋಗಿಲ್ಲ.
ಸೊ ಇಷ್ಟ್ರೊಳಗನ ಈ ಸೈಡ್ ಅದ.
ನೀರ್ ಹಾಕಿಲ್ಲ ಅತ್ತ ನೀವು?
ಅರುಣ್ ಇಲ್ಲ, ಅರುಣ್ ಕರಿ. ಮಳೆಗಾಲದಾಗ ಮೇ ಬಿ ಜಾಸ್ತಿ ಬೀಳುತ್ತೇನೋ ವಾಟರ್ ಫಾಲ್ಸ್, ಬಟ್ ಇವಾಗ ಸ್ವಲ್ಪ ಸಣ್ಣಾಗಿ ಬೀಳಕತ್ತೈತಿ ನೋಡ್ರಿ. ಸೊ ಮ್ಯಾಲ ನಿಂತು ನೋಡಿದ್ರೆ ಕಲ್ಯಾಣಿ ಈ ರೀತಿಯಾಗಿ ಕಾಣಿಸ್ತೈತಿ, ಓವರ್ ಆಲ್ ಟೆಂಪಲ್. ಸೊ ಇಲ್ಲೊಂದು ದೇವ್ರ ಮೂರ್ತಿ ಐತಿ ಫ್ರೆಂಡ್ಸ್. ಸೊ ದರ್ಶನ ತಗೊಂಡು ಅಲ್ಲಿ ವಿಡಿಯೋ ಫೋಟೋ ಅಲೋ ಇಲ್ಲ. ಸೊ ಈಗ ನೆಕ್ಸ್ಟ್ ನೋಡಿ, ಕಲ್ಯಾಣಿ ಒಳಗೆ ಬಂದ್ವಿ.
ಈಗ ಈಗ.
ಹೋಗಿ ನಿಂದ್ರಿ, ಆರ ನೀರಾಗ ತೋರ್ಸ್ಕೊನಂಗಿಲ್ಲ. ಹೋಗನೈತೆ, ನಿಂದ್ರ ಹೋಗು.
ಮನ್ಯಾಗ ತೆಗೆದುಕೊಂಡಂಗಿಲ್ಲ, ಏನಿಲ್ಲ.
ಹಾಂ, ಅಲ್ಲೇ ನಿಂದ್ರು, ಹಂಗ ನಿಂದ್ರು. ಮತ್ತೆ ಅರಿವು ತೊಯ್ತಾವು. ಮತ್ತು ಜಳಕ ಮಾಡ್ಕೊಂತ ಮತ್ತು ಡ್ರೆಸ್ ಚೇಂಜ್ ಮಾಡ್ಕೊಂತ ನಿಂದ್ರ ಟೈಮ್ ಆಗತ್ತೆ ಇಲ್ಲೇ. ನಿಂದ್ರ ಅವ್ರು ನೆಲಕ್ಕಿ.
ಅರವಿಂದ್.
ಆ ಪಪ್ಪನ ಹತ್ರ ಹೋಗು. ಸೊ ನೋಡ್ರಿ, ಶಿವಲಿಂಗ ಈಗ ಈಗ ಗಟ್ಟಿ ಹಿಡ್ಕೊಂಡೈತ ಮಣ್ಣಿಂದದ. ನೀರಿನ ಅಭಿಷೇಕ ಮಾಡಕಂತಾರ ದೇವ್ರಿಗೆ. ಸೊ ಇಲ್ಲೊಂದು ಕಲ್ಲಿನ ದೇವ್ರ ಮೂರ್ತಿ ಕಾಣಕಂತೈತಿ ನೋಡ್ರಿ. ಮೂಗು, ಹನಿ, ಕಣ್ಣು, ಗಲ್ಲ. ನೋಡ್ರಿ ಶಿವಲಿಂಗ.
ನಾಗಸಂಪಿಗೆ ಗಿಡ ಇದು.
ಇದ.
ನಾಗಸಂಪಿಗೆ ಅಕ್ಕ.
ಹಾ.
ನಾಗಸಂಪಿಗೆ.
ನಾಲ್ಕು ಸಂಪಿಗೆ.
ಹ್ಮ್.
ಈಗ.
ನಾಗಸಂಪಿಗೆ ಗಿಡ ಅಂತಾರೆ ಇದಕ್ಕೆ. ಅಲ್ಲೇ ಹೂ ಆ?
ಈಗ.
ಇಲ್ಲಿ ಮ್ಯಾಗ ಹೂ ಐತ್ ನೋಡಲ್ಲಿ.
ಹ್ಮ್ ಹ್ಮ್.
ಹಿಂಗ ಹಾ ಹಾ
ಬಾಡಕತ್ತೈತಿ ಅದು.
ಐತ್ ನೋಡು.
ಇದು ಹಿಂಗ ಕೆಳಗೈತಿ, ಅದನ್ನ ಹಿಂಗ್ ಹಿಡ್ಕೋಬೇಕಲ್ಲ ಹಿಂಗ. ಹಿಂಗ್ ಹಿಡ್ದಾಗ ನಾಗದ ತರ ಕಾಣುತ್ತ.
ಹ್ಮ್ ಹ್ಮ್.
ಹೆಂಗ್ ಹಿಡ್ದಾಗ?
ಹಿಂಗ್ ಹಿಡಿಬೇಕಂತ.
ಅದು ಈಗ ಹಿಂಗ್ ಬಿದ್ದೈತೆ, ಅದನ್ನ ಹಿಂಗ್ ಹಿಡ್ಕೋಬೇಕು.
ಹಾ ಹಾ.
ಹಿಂಗ್ ಹಿಡ್ಕೊಂಡಾಗ ನಾಗಸಂಪಿಗೆ ತರ ಕಾಣುತ್ತ.
ಸರವ್ ತುರ್ಯಾರಲ್ಲ.
ಸರನ ತೂರ್ಯಾರ ನೋಡು, ಸರ ಹಾಕ್ಯಾರ.
ಬರ್ರಿ.
ನೋಡ್ರಿ, ಇದು ನಾಗಸಂಪಿಗೆ ಗಿಡ ಅಂತ. ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಪ್ರಸಾದ ಸಿಕ್ತು. ಸೊ ನೋಡ್ತಾ ಇರ್ಬೋದು, ಮೊಸರನ್ನ, ಕೇಸರಿ ಬಾತು, ಮತ್ತಿದು ಫ್ರೂಟ್ಸ್ದು ಪ್ರಸಾದ ಮತ್ತು ಬಿಸಿಬೇಳೆ ಬಾತು. ಹೆಂಗೈತ್ ಬಯ್ಯವ?
ಮಾಮ ಶೀರಾ ಹಾಕ್ಸ್ಕೊಂಡಿಲ್ಲಲ್ಲ.
ಸಿರ ಹಾಕ್ಸ್ಕೊಂಡಿಲ್ಲ ನೋಡು ಮಾಮ.
ಬುಳಪ್ಪ ನಾಯಿ ನನ್ನ ಅಡ್ಡ ಹಾಕಿಸ್ಕೊಂಡ್ ಬಂದ್ಬಿಟ್ಟಾನ. ಇಲ್ಲಿ ಈಗ ಹೋಗಿ ಹಾಕಿಸ್ಕೊಂಡಾನ.
ಮತ್ತ ಒಳಗ್ ಹಾಕ್ಸ್ಕೊಂಬರ್ಬ, ಪ್ಲೇಟ್ ತುಂಬುತ್ತಂತೇಳಿ. ಹಾ,
ಶಿವಾಜ ಮೂರ್ತಿ ಕಾಣುತ್ತ ಮನೆಯಲ್ಲಿ.
ಇದೇನ್ ಕೇಳು, ಇದೇನ್ ದೇವಸ್ಥಾನ ಇದ್ದಂಗ ಅನ್ಸುತ್ತ.
ಶ್ರೀಕಾಳಹಸ್ತಿಯಾ?
ಹೋಗ್ತಾನ ಅಂದಿರ್ಬೇಕು ಸಂಪದಾಗ ಹಂಗದ ನೋಡು.
ಸ್ಟೋನ್ ಸ್ಟೋನ್ ಟೆಂಪಲ್.
ಹಾ, ಹಾಕಿ ಹಾರಾಡ್ಕೊಂತ ಹೋಕ್ಕವ ನೋಡು.
ಚಂದ ಮೇಲೆ ಕುಡ್ದಾಗ ಈ ಮೂರ್ತಿ ಐತಿ ಹಿಂಗ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಇಂಡಿಯನ್ ಫ್ಲಾಗ್, ನಮ್ಮ ಇಂಡಿಯನ್ ಫ್ಲಾಗ್ ನೋಡ್ರಿ ಇಲ್ಲಿ ತಿರುಪತಿ ಒಳಗ.
ಬಾಹುಟ. ಅಕ್ಕಿ ಹಾರ ಹಾಕೋಣಂದ್ರ ಕನಸನ್ನ ಕರ್ಕೊಂಡು ಮ್ಯಾಗ
ಎಸ್, ಈಗ ನೋಡ್ರಿ, ಕಪಿಲೇಶ್ವರ ಟೆಂಪಲ್ ನೋಡ್ಕೊಂಡು ಈಗ ಪದ್ಮಾವತಿ ಟೆಂಪಲ್ ಬಂದಿದೀವಿ. ಸೊ ಇದ ನೋಡ್ರಿ Padmavati temple. Wait wait wait. ಹಾ,
ಫೋನ್ ಇಸ್ಕೊತಾರ ಇಲ್ಲಿ.
ಇಲ್ಲೇ.
ಸೊ ಇಲ್ಲೂ ಇವಾಗ ಮೊಬೈಲ್ ಒಳಗೆ ಅಲೋ ಇಲ್ಲ ಅಂತ ಫ್ರೆಂಡ್ಸ್. ಇಲ್ಲಿ ಫೋನ್ ಡೆಪಾಸಿಟ್ ಮಾಡಿ ಒಳಗ್ ದೇವಸ್ಥಾನದ ಒಳಗ್ ಹೋಗ್ಬೇಕು. ಮತ್ತ ದರ್ಶನ ಆಗಿಂದ ಮತ್ತೆ ಮೊಬೈಲ್ ಡೆಲಿವರಿ ಮಾಡ್ಕೋಬೇಕು ನೋಡ್ರಿ. ಇಲ್ಲೂ ಅಲೋ ಇಲ್ಲಿ ಈಗ ಕ್ಯಾಮ್ರಾ. ಸೊ ಎಲ್ಲೋದ್ರು ಇದೊಂದು ಪ್ರಾಬ್ಲಮ್ ನೋಡ್ರಿ. ಇಲ್ಲಿ ಡೆಪಾಸಿಟ್ ಮಾಡ್ಬೇಕು ಮತ್ತೆ ಡೆಲಿವರಿ ಮಾಡ್ಕೋಬೇಕು, ಡಬಲ್ ಕೆಲಸ.
ಹೋಗ್ಬಿಡ್ತೀವಿ ಇಲ್ಲಿ ನಿಂದ್ರ ಬದ್ಲಿ
ಸೊ ಈಗ ನೋಡ್ರಿ, ಪದ್ಮಾವತಿ ದರ್ಶನ ತಗೊಂಡು ಸೊ ಮೊಬೈಲ್ ಡೆಲಿವರಿ ಮಾಡ್ಕೊಂಡು ಬಂದ್ವಿ ಈಗ ಜಸ್ಟ್. ಸೊ ಅಲ್ಲೆಲ್ಲ ಒಳಗೆ ವಿಡಿಯೋ ಮಾಡುವಂಗಿಲ್ಲ ಮೇನ್ ಟೆಂಪಲ್ ಒಳಗ. ಸೊ ಔಟ್ ಸೈಡ್ ಎಲ್ಲ ಮಾಡ್ಕೋಬಹುದು. ಇಲ್ಲಿ ಎಲ್ಲ ಅಂಗಡಿಗಳು ಅದ ನೋಡ್ರಿ, ಎಲ್ಲ ಇಲ್ಲಿ ಶಾಪಿಂಗ್ ಮಾಡ್ಬೋದು. ರುದ್ರಾಕ್ಷಿ, ದೇವ್ರ ಮೂರ್ತಿ, ಸರ ಎಲ್ಲ ಅದಾವು. ಸಣ್ಣದಾವ ಇಲ್ಲಿ. ಮುಕ್ಕಾಗಿದ್ದಂಗ ಐತದ,
ಇಲ್ಲ, ಮುಕ್ಕಾಗಿಲ್ಲ ಇದು.
ಮುಕ್ಕಾಗಿದ್ದಂಗ ಐತೆ ಅನ್ಸತ್ ನೋಡಿ ಇಲ್ಲಿ ಗಾಯ.
ಎಲ್ಲಿ?
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾರು ನಿಂತಾರ ಅಂತೇಳಿ ನಮ್ಮ ಗಾಂಧಿ ತಾತ. ಇಲ್ಲಿ ನೋಡ್ರಿ, ಮಿನಿ ಕಿಚನ್ ಐಟಮ್ಸ್ ಎಲ್ಲ ಅದಾವು. ಸೊ ನೋಡ್ತಾ ಇರ್ಬೋದು.
ಹಾ.
ಯೂಟ್ಯೂಬ್ನ್ಯಾಗ ನೋಡಿನ ಸಣ್ಣ ಸಣ್ಣ ಮಿನಿ ಕಿಚನ್ ವಿಡಿಯೋಸ್ ಅವ್ರ ಇದ್ರಾಗ ನಾ ವಿಡಿಯೋ ಮಾಡಿ ಯೂಟ್ಯೂಬ್ ವಿಡಿಯೋ ಮಾಡಿರ್ತಾರ ನೋಡ್ರಿ.
ಏನ? ಹಾ.
ಕ್ಯೂಟ್ ಬೌಲ್ ಎಷ್ಟು ಚೆನ್ನಾಗೈತಿ ಅಂತೇಳಿ ಯೂಟ್ಯೂಬ್ ಚಾನಲ್ ಏನಿರುತ್ತಲ್ಲ ಫ್ರೆಂಡ್ಸ್, ಸೊ ಅವ್ರಿಗೆ ಚೆನ್ನಾಗಿರುತ್ತ ನೋಡ್ರಿ. ಸಾನಿಗೆ ಶಾವಿಗೆ ಗಿಗ್ಗಿ ಬಸಿದು ನೋಡ್ಲಿ. ಇಡ್ಲಿ ಪಾತ್ರೆ ಎಷ್ಟು ಚಂದ ಐತಿ ನೋಡ್ರಿ ಇದು. ನೋಡ್ರಿ, ಚಮಚೆ ಎಷ್ಟ್ ಚೆನ್ನಾಗೈತಿ ಇದು ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರುದ್ರಾಕ್ಷಿ ಗಿಡದ ಕೊಂಬಿನ ಕಿತ್ಕೊಂಬಂದ್ ಇಟ್ರ ಇಲ್ಲೇ. ಕೊಂಬಿ ದರ್ಶನನ ಇಟ್ರ.
ತೂತು ಇವಕ್ಕ ತೂತಿಲ್ಲ.
ನಾವ ಮಾಡ್ಕೊಂಡದನ ಏನ ಇದು ಗಿಡದ ಅಲ್ಲ, ಗಿಡದ ದರ್ಶನ ಕಿತ್ಕೊಂಬಂದ್ ಇಟ್ರ ಇವ್ರು.
ಏಕ್ ಮುಖಿ ತೋ 21 ಕೋಟ್ ಹೇಗ ಭಾई. 21 ಕೋಟ್ ಹೇಗ ಭಾई, ಏಕ್ ಮುಖಿ ರುದ್ರಾಕ್ಷ.
ಸೊ ಇಲ್ಲಿ ನೋಡ್ರಿ, ಇಷ್ಟು ದಿನ ನಾನು ರುದ್ರಾಕ್ಷಿ ಸರ ಅವ್ನ್ ನೋಡಿದ್ದೆ ನೋಡ್ರಿ.
ಐದು ಮುಖ ರುದ್ರಾಕ್ಷ ಒಂದೇ ಕೋಟ್ ಅಂದ. ಇದು ಐದು ಮುಖ, ಇದು ಐದು ಕೋಟ್, ಅದು ಒಂದೇ ಕೋಟ್ ಅದು.
ಆದ್ರ ರುದ್ರಾಕ್ಷಿ ಗಿಡದನ್ನ ಹಿಂಗ್ ರೊಂಬಿ ದರ್ಶನ ಕಿತ್ಕೊಂಬಂದ್ ಇಟ್ಟಿರೋದು ಇದ ಫಸ್ಟ್ ಟೈಮ್ ನೋಡಾಕತ್ತೀನಿ ಇಲ್ಲೇ ತಿರುಪತಿ ಒಳಗ. ಎಲ್ಲೆಲ್ಲೂ ನೋಡ್ರಿ ನಾನು ಹಿಂಗ.
500 ರೂಪಾಯಿ, 600 ರೂಪಾಯಿ
ಇದು ಐದು ಮುಖನ 50 ರೂಪಾಯಿ.
ನೋಡ್ರಿ, ಪಂಚಮುಖಿ ರುದ್ರಾಕ್ಷಿ ಅಂತ ನೋಡ್ರಿ ಫ್ರೆಂಡ್ಸ್.
ಕೊಡ್ತಾರಂತ ಅವನು.
ನೋಡ್ರಿ, ಪಂಚಮುಖಿ ರುದ್ರಾಕ್ಷಿ ಅಂತ. 1 2 3 4.
ಇಲ್ಲ.
ತಮ್ಮಲ್ಲಿ ಏಕಮುಖ ರುದ್ರಾಕ್ಷಿ ಇದು. ಏಕಮುಖ ರುದ್ರಾಕ್ಷಿ ನೋಡ್ರಿ ಫ್ರೆಂಡ್ಸ್ ಇದು. ಇಲ್ಲೇನು ಒಂದ ಲೈನ್ ಏನೈತಲ್ಲ, ಸೊ ಇದು ಒಂದ ಲೈನಿಗೆನ ಏಕಮುಖ ರುದ್ರಾಕ್ಷಿ ಅಂತಾರ ಅಂತ ನೋಡ್ರಿ. ಏನಾರ ಏನದ
ಚಲತ್ತದು.
ದೋಸಾ ಪ್ಲೇಟ್.
ನೀನು ಕೊಟ್ಟಲ್ಲ.
10 ರೂಪಾಯಿ, 5 ರೂಪಾಯಿ ಕೊಡ್ತಾರ ನಾವು.
ನೋಡ್ರಿ, ದೀಪದ ಕೆಳಗೆ ಇಡಾಕಂತ ತಗೊಂಡಿವಿ.
20 ರೂಪಾಯಿ ದಾಟ.
ಇದು ಇಡ್ಲಿ ಮಾಡ್ದನ? ಹೌದು ನೋಡ್ರಿ.
5 ರೂಪಾಯಿಗೆ ಒಂದು.
ನೋಡ್ರಿ, ಮಿನಿ ಕಿಚನ್ ಐಟಮ್ಸ್ ಶಾಪಿಂಗ್ ಮಾಡಿದ್ವಿ. ಎರಡು ಪ್ಲೇಟು, ಸೊ ಇದೊಂದು ಆ್ಯಂಡ್ ಇವು ಎರಡು ಗುಂಡಿ, ಸಣ್ಣ ಸಣ್ಣ ಗುಂಡಿ ನೋಡ್ರಿ ಇವು. ದೇವ್ರಿಗೆ ದೀಪ ಹಚ್ಚಕಂತೀವಿ, ದೇವ್ರಿಗೆ ದೀಪ ಹಚ್ಚಕ್ಕೆ ಹೋಗ್ತೀವಲ್ಲ ಗುಡಿಗೆ, ಅವಾಗ ಇದ್ರಾಗ ಎಣ್ಣೆ ಬಟ್ಟೆ ಹಾಕೊಂಡು ಒಯ್ಯೋದು. ಈ ರಿಯಲ್ ಫಿಶ್ ರೀ ಇದು?
Real fish, plastic fish.
Plastic fish. ಏನ್ ಹಿಡ್ಕೊಂಡಿದ್ದೆ? ಗೊಂಬೆ ಮಾಡಿದ್ದೀನ? ಮನುಷ್ಯ ಅವ. ಅಲ್ಲ ಅಲ್ಲ, ಅಲ್ಲಿ ನೋಡಲ್ಲಿ, ಇಲ್ಲಿ. ಗೊಂಬೆ ಮಾಡಿದ್ದೀನಿ ನೀನು. ಮುಂದೆ ಹೋಗಿರ್ತಾನ ಅವ್ರ ಪಪ್ಪನ ಜೋಡಿ ಅವ. ಅಲ್ಲದ ನೋಡು. ಶಂಖ ತಗೊಂಡ್ ಬಂದ್ವಿ ಒಂದು. ಶಂಖ.
ಎಷ್ಟು ಲಾಸ್ಟ್ ಕೊಡುದಿಲ್ಲಮ್ಮ?
ಇನ್ಯಾಗ ಯಾವ್ದು ಓದಿದಿ?
అది నత్త ఉంటాయి, పెద్ద నత్త. అది అట్టే వస్తాయి.
ಮತ್ ಡಮ್ ಅನ್ಸಿರಿ ಇಡ್ರಿ, ಹೊಡಿತಾವು. ಯಾವ್ದು ಊತೈತಿ ಚಂದಾಗ ಊದು ತಗೊಂಡ್ ನೋಡಿ.